ಅಮ್ಮ ನಮಸ್ತೆ.
ನಮಸ್ತೆ.
ತುಂಬ ಒಳ್ಳೆ ಸುದ್ದಿ ಕೊಟ್ರಿ ಅಮ್ಮ.
ಹಾಂ.
ನಿಮ್ಮ ಕಡೆಯಿಂದ ಏನಂದರೆ ಮುಖ್ಯಮಂತ್ರಿಗಳ 1 ಲಕ್ಷದ ಬಹುಮಾಡಿ ಯೋಜನೆ ಫಲಾನುಭವಿಗಳು ಹಲವಾರು ತೊಂದರೆಗಳಿತ್ತು.
ಹಾಂ. ಹಾಂ.
ಅದನ್ನು ತಮ್ಮ ಜೊತೇಲಿ ಬಂದು ನಮ್ಮ ಹೋರಾಟದಲ್ಲಿ ಮಾಡ್ತಾಯಿದ್ರೆ ಅದು ಒಂದು ಸ್ಲೋವಾಗಿತ್ತು.
ಹ್ಞೂ. ಹ್ಞೂ.
ಬಟ್ ನೀವು ಬಂದ ಮೇಲೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ರಿ, ಮತ್ತು ಭೇಟಿ ಮಾಡಿ ಈ ಒಂದು ಹೋರಾಟನ ದೊಡ್ಡ ಮಟ್ಟದಲ್ಲಿ ತೊಗೊಂಡೋಗಿ ಸಕ್ಸಸ್ ಮಾಡಿಕೊಟ್ರಿ. ಇದ್ರ ಬಗ್ಗೆ ನಿಮ್ಮ ಮಾತು ಸ್ವಲ್ಪ ಹೇಳಿದ್ರೆ ಚೆನ್ನಾಗಿರುತ್ತಮ್ಮ.
ಭಾಳ ಖುಷಿಯಾಗತ್ತೆ ಅರುಣ್ ಕುಮಾರ್. ನೀವು ನಿಮ್ಮ ಒಂದು ಏನು ಇಂಡಿಯನ್ ಫ್ರೀಡಮ್ ಪ್ಯಾಂಥರ್ಸ್, ಈ ಇಂಡಿಯನ್ ಫ್ರೀಡಮ್ ಪ್ಯಾಂಥರ್ಸಿನ ರಾಜ್ಯಾಧ್ಯಕ್ಷರಾಗಿ ನಿಮ್ಮ ಜನಗಳನ್ನೆಲ್ಲ ನೀವು ಕರ್ಕೊಂಬಂದ್ರಿ. ಈ ಥರ ಇದೆ, ಏನು ಮಾಡೋದು ಮೇಡಮ್ ಅಂತಂದ್ರಿ. ನನಗೂ ತುಂಬ ಆತಂಕ ಆಗಿತ್ತು. 2023ರಲ್ಲಿ ನೀವು ಬಂದು ಕೇಳ್ಕೊಂಡ್ರಿ. ನನಗೆ ಏನಾದ್ರು ಮಾಡಿ ಇವರ ಕಷ್ಟ ಬಗೆಹರಿಸ್ಬೋದು ಅನ್ನಿಸ್ತು. ನಿಮ್ಮ ಜೊತೆ ಓಡಾಡಿದೆ. ನೀವಂತೂ ತುಂಬ ಶ್ರಮ ಪಟ್ಟಿದ್ದೀರ. ನಿಮ್ಮ ಜನಗಳೆಲ್ಲ ಪಾಪ ತುಂಬ ಆಸೆಯಿಂದ ಬಹಳ ಸಾರಿ ಬಂದರು ನನ್ನ ಹತ್ರ. ನಾವೆಲ್ಲ ಹೋಗಿ ಮಂತ್ರಿಗಳಿಗೆ ಕೇಳ್ಕೊಂಡ್ವಿ, ಎರಡೆರಡು ಸಾರಿ, ನಾಲ್ಕು ನಾಲ್ಕು ಸಾರಿ. ಒಂದು ಸಾರಿ ಮಾತ್ರ ಖುಷಿ ಆಗಿದ್ದೇನೆಂದರೆ, ಮುಖ್ಯಮಂತ್ರಿಗಳೇನಂದರು, ಇಲ್ಲ ಇಲ್ಲ, ಹೇಗಾದರೂ ಬಡವರ ಕಷ್ಟ ಇದೆ, ನಾವು ಕಡಿಮೆ ಮಾಡ್ತೀವಿ ಅಂದರು. ನಮಗೆ ಒಂದು ಭರವಸೆ ಸಿಕ್ಕಿತ್ತು. ಅದರ ಪ್ರಕಾರ ಇವತ್ತು ಒಂದು 12,153 ಕುಟುಂಬಗಳಿಗೆ ತಲಾ ಒಂದೊಂದು ಲಕ್ಷ ರೂಪಾಯಿ ಅವರು ಕಡಿಮೆ ಮಾಡಿ ಅದನ್ನು ಸರ್ಕಾರ ಭರಿಸೋ ಮಾಡಿದಾರಲ್ಲ, ಅದು ಅವರಿಗೆ ನಾವು ಅಭಿನಂದನೆ, ಮೊದಲು ಅವರಿಗೆ ಅಭಿನಂದನೆ ಅಂತ ತಿಳಿಸ್ಬೇಕು. ಜಮೀರ್ ಅವರಿಗೆ, ಮುಖ್ಯಮಂತ್ರಿ ಅವರಿಗೆ ನಾವು ಈ ಮೂಲಕ ಒಂದು ಅಭಿನಂದನೆ ತಿಳಿಸೋಣ. ನಿಮ್ಮ ಜನಗಳು ತುಂಬ ಶ್ರಮ ಪಟ್ಟಿದ್ದಾರೆ, ಪಾಪ ಎಷ್ಟು ಓಡಾಡಿದ್ದಾರೆ ತಮ್ಮ ಕೆಲಸ ಕಾರ್ಯ ಬಿಟ್ಟು. ನೀವು ಹೇಳ್ದಾಗ ಕೇಳಿದ್ದಾರೆ. ನಿಮ್ಮ ಒಳ್ಳೆ ಲೀಡರ್ಶಿಪ್ ಇದೆ ನಿಮಗೆ. ತುಂಬ ಸಂತೋಷ ಆಯ್ತು ನನಗೆ. ನೀವು ಇಂಥ ನಿಮ್ಮ ಥರ ಯುವಕರು ಈ ರೀತಿ ಪಟ್ಟು ಹಿಡಿದು ಕೆಲಸ ಮಾಡಬೇಕಾಗುತ್ತೆ. ಆಗ ನೀವು ಬೆಳಿತೀರಿ, ಬೇರೆ ಜನಗಳನ್ನು ಕೂಡ ಬೆಳೆಸ್ತೀರಿ. ಇದು ಆಗಬೇಕು. ನಾನು ಯಾವಾಗಲೂ ನಿಮ್ಮ ಜೊತೆ ಇರ್ತೇನೆ. ಇದು ಒಂದೇ ಅಲ್ಲ, ಇನ್ನು ಬಹಳ ಸಮಸ್ಯೆಗಳು ಬರ್ಬೋದು ನಮಗೆ, ಬೇಕಾದಷ್ಟು ಸಮಸ್ಯೆಗಳಿರ್ತವೆ. ಅದನ್ನು ನಮ್ಮ ಕೈಲಾದಷ್ಟು ನಾವು ಬಗೆಹರಿಸೋಣ. ಮತ್ತೊಬ್ಬರಿಗಾಗಿ ಸೇವೆ ಮಾಡೋದನ್ನು ನಿಮ್ಮಿಂದ ಕಲಿಬೇಕು ಜನ. ಅಷ್ಟು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಸಂಘಟನೆ ಇದೆ. ಆದ್ದರಿಂದ ಇಂಡಿಯನ್ ಫ್ರೀಡಮ್ ಏನು ಪ್ಯಾಂಥರ್ಸ್ ಸಂಘಟನೆ ಇದೆ, ಅದರಲ್ಲಿರುವಂಥ ಎಲ್ರಿಗೂ ಮತ್ತು ಈಗೇನು ಫಲಾನುಭವಿಗಳಾಗಿದ್ದಾರೆ ಆ ಫಲಾನುಭವಿಗಳಿಗೂ ನಾನು ಶುಭ ಹಾರೈಸ್ತೇನೆ. ನಿಮಗೆಲ್ಲ ಕೂಡ ಒಳ್ಳೆಯದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ.
ಅಮ್ಮ, ಮುಖ್ಯಮಂತ್ರಿಗಳ 1 ಲಕ್ಷದ ಬಹುಮಾಡಿ ಯೋಜನೆಯ ಎಲ್ಲ ಫಲಾನುಭವಿ ಪರವಾಗಿ, ನನ್ನ ಪರವಾಗಿ ನಿಮಗೆ ತುಂಬ ಹೃದಯಪೂರ್ವಕ ಧನ್ಯವಾದಗಳಮ್ಮ.
ಒಳ್ಳೇದು, ಎಲ್ರಿಗೂ ಒಳ್ಳೆಯದಾಗಲಿ.
Thank you ಅಮ್ಮ.
ನಮಸ್ಕಾರ.